ಆತ್ಮೀಯ ಮಾಧ್ಯಮ ಮಿತ್ರರೇ, ನಿನ್ನೆ puttur ಆಗಿರುವಂತಹ ಒಂದು ಘಟನೆಯ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಅದನ್ನ ಅತ್ಯಂತ ಗಮನಿಸಿದೆ. ನಿನ್ನೆ ಏನೊಂದು ಟ್ರಸ್ಟಿನ ಹೆಸರಲ್ಲಿ ಜನಮನ ಕಾರ್ಯಕ್ರಮ ಅನ್ನೋ ರೂಪದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಸರಿಸುಮಾರು ಒಂದು ಒಂದೂವರೆ ತಿಂಗಳಿಂದ ಬಹಳಷ್ಟು ಸಂಖ್ಯೆ ಜನ ಸೇರ್ತಾರೆ, ಲಕ್ಷ ಲಕ್ಷ ಜನ ಸೇರ್ತಾರೆ ಅನ್ನೋ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರಿಸಿರುವುದನ್ನು ನಾವೆಲ್ಲರೂ ಕಂಡಿದ್ದೇವೆ, ನಾವೆಲ್ಲರೂ ನೀವು ಕೂಡ ಗಮನಿಸಿದ್ದೀರಿ. ನಿನ್ನೆ ಇವತ್ತು ನಿನ್ನೆ ನಡೆದಂಥ ಕಾರ್ಯಕ್ರಮ ಯಾವ ಕ್ರೀಡಾ ಇಲಾಖೆಯಿಂದ ಒಂದು ಯೋಜನಾ ಕ್ರೀಡಾ ಇಲಾಖೆಯಿಂದ ಒಂದು ನಡೆಸಿಕೊಂಡು ಬಂದಿರುವಂತಹ ಒಂದು ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಪ್ರಥಮವಾಗಿ ಆ ಕಾರ್ಯಕ್ರಮವನ್ನು ಅಲ್ಲಿ ಆಯೋಜನೆ ಮಾಡಿರುವಂಥದ್ದು ಕೂಡ ನಮಗೆ ಅಷ್ಟು ಸಮಂಜಸ ಅಂತ ಕಾಣಲಿಲ್ಲ. ಕ್ರೀಡಾ ಇಲಾಖೆ ಅಂತ ಹೇಳುವಾಗ ಅದಕ್ಕೆ ಅದರದ್ದೇ ಆದ ಒಂದು ಪರಿಮಿತಿ, ಒಂದು ವ್ಯವಸ್ಥೆಗಳಿರ್ತವೆ. ಅದನ್ನ ಕ್ರೀಡಾಪಟುಗಳಿಗೆ ಒಂದಷ್ಟು ಉಪಯೋಗಿಸಿಕೊಳ್ಳಿಕ್ಕೆ ಬೇಕಾದಂಥ ಬೇರೆ ಬೇರೆ, ಉದಾಹರಣೆಗೆ ಯಾವುದೇ ಒಂದು ಟ್ರ್ಯಾಕ್ಗಳಿರ್ಬೋದು, ಅದರಲ್ಲಿ ಆ ಮೈದಾನವನ್ನು ಹಾಳು ಮಾಡದ ರೀತಿಯಲ್ಲಿ ಒಂದು ಸುತ್ತೋಲೆ ಇರುವಂಥದ್ದು ಸರ್ವಸಾಮಾನ್ಯ ನಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಅಂತ ಒಂದು ಶಾಲೆಗಳಿಗೆ ನಡೆಸಿಕೊಡ್ಲಿಕ್ಕೆ ಇರುವಂತಹ ಒಂದು ಮೈದಾನದಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಂತ ಹೇಳಿದ್ರೆ ಆಯೋಜಕರು ಅದನ್ನು ಬಹಳಷ್ಟು ಗಂಭೀರವಾಗಿ ಗಮನಿಸಬೇಕಿತ್ತು. ಪೊಲೀಸ್ ಇಲಾಖೆ ಕೂಡ ಅದನ್ನು ಅತ್ಯಂತ ಪೂರ್ಣವಾಗಿ ನೋಡಿಕೊಂಡು ಅದಕ್ಕೆ ಯಾವುದೇ ರೀತಿಯ ಅನುಮತಿಯನ್ನು ಮಾಡಬೇಕು ಅನ್ನೋದನ್ನು ಕೂಡ ಗಮನಿಸಬೇಕಾದಂಥ ಅವಶ್ಯಕತೆ ಇತ್ತು. ಇದೆಲ್ಲವನ್ನು ಮೀರಿ ನಿನ್ನೆ ಮುಖ್ಯಮಂತ್ರಿಗಳು ಬರುವಂತಹ ಒಂದು ಸಂದರ್ಭವನ್ನು ಗಮನಿಸುವಾಗ ಬಡ ಜನರು ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಸೇರಿದ್ರು. ಅವರಿಗೇನೋ ವಸ್ತ್ರ, ಒಂದಷ್ಟು ವಸ್ತ್ರಗಳ ವಿತರಣೆ, ಆಮೇಲೆ ಬಟ್ಟಲು, ಲೋಟೆ, ಆ ರೀತಿಯ ಒಂದು ವಿಸ್ತ ಇದು ಏನು ಅದಕ್ಕೆ ವಿತರಣೆ ಮಾಡ್ಬೇಕಂದ್ರೆ ಆಯೋಜನೆ ಮಾಡಿದ್ರು. ಅಲ್ಲಿ ಸರಿಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ಜನರೆಲ್ಲ ಬಂದಿದ್ರು. ಬಂದಿರುವಾಗ ಒಮ್ಮೆ ಒಳಗೆ ಹೋದವರನ್ನ ಮತ್ತೆ ಅಲ್ಲಿ ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ನೋಡಿಕೊಳ್ಳುವಂಥದ್ದು ಆಯೋಜಕರದ್ದು ಒಂದು ವ್ಯವಸ್ಥೆ. ಅದು ಬಂದವರಿಗೆ ಒಂದು ನೀರು ಕೊಡುವಂಥದ್ದು, ಸಹ ಹಸಿವಾದ ಸಂದರ್ಭದಲ್ಲಿ ಅವರಿಗೆ ಊಟೋಪಚಾರವನ್ನ ವ್ಯವಸ್ಥಿತ ರೂಪದಲ್ಲಿ ಮಾಡುವಂಥದ್ದು, ಅದು ಯಾವುದನ್ನೂ ಮಾಡದೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಬಂದಂತಹ ಒಂದು ಬಂಧುಗಳನ್ನೆಲ್ಲರನ್ನು ಕೂಡ ಕೂಡಿ ಹಾಕಿ ಮುಖ್ಯಮಂತ್ರಿಗಳು ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಆಯೋಜನೆ ಮಾಡಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲರ ಭಾವನೆಯಲ್ಲಿ ಇದ್ದದ್ದು ರಾಜಕೀಯೇತರ ರಾಜಕೀಯೇತರ ಅನ್ನೋದನ್ನು ಕೂಡ ನಾವೆಲ್ಲರೂ ಗಮನಿಸಿದ್ದೇವೆ. ಆದ್ರೆ ನಿನ್ನೆ ಅಲ್ಲಿ ಬಂದು ಮಾತಾಡಿದ್ದೆ ಬರೀ ರಾಜಕೀಯವನ್ನೇ.
ಏನು ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಬಗ್ಗೆ ಮೊನ್ನೆ ಒಂದು ಒಂದು ತಿಂಗಳಿಂದ ನಾನು ಗಮನಿಸ್ತಾ ಇದ್ದೇನೆ, ವಿಡಿಯೋದಲ್ಲಿ ವೈರಲ್ ಆಗುವಂಥದ್ದು. ಮೋದಿಜಿಯ ಬಗ್ಗೆ ನಮ್ಮ ಯಾವುದೆಲ್ಲ ಪ್ರಮುಖರಿದ್ದಾರೆ, ಉದಾಹರಣೆ ಮಾಜಿ ಶಾಸಕರಾದ ಸಂಜೀವ ಮಠಂದೂರರ ಬಗ್ಗೆ, ನಮ್ಮ ಪಕ್ಷದ ಪ್ರಮುಖರಾದ ಅರುಣ್ ಪುತ್ತಿಲರ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದನ್ನು ಕೂಡ ನಾನು ಗಮನಿಸಿ. ಅವರಿಗೆಲ್ಲ ಈ ಎಲ್ಲ ಮಾತುಕತೆಯ ಅವಶ್ಯಕತೆ ಅವರಿಗುಂಟಾ? ಹೀಗಾಗಿ ನಿನ್ನೆ ಆಗಿರುವಂತಹ ಅನಾಹುತಗಳ ಬಗ್ಗೆ ಇವರಿಗೆ ಪರ್ಮಿಷನ್ ಕೊಟ್ಟವರು ಯಾರು? ಇವತ್ತು ನಾವು ಆಸ್ಪತ್ರೆಗಳನ್ನ ಭೇಟಿ ಮಾಡಿ ಒಂದಷ್ಟು ಅಸ್ವಸ್ಥರಾದವರನ್ನು ಕಾಣುವಂತ ಕೆಲಸವನ್ನು ಮಾಡಿದ್ದೇವೆ, ನಾನು ಮತ್ತು ಸಂಜೀವನ ನಮ್ಮ. ಅಲ್ಲಿ ನೋಡುವಾಗ ಸರಿಯಾದ ಇಂಟಿಮೇಷನ್ ಕೂಡ ಪೊಲೀಸ್ ಇಲಾಖೆಗೆ ಹೋಗಿರುವಂತದ್ದು ಕೂಡ ಕಾಣ್ತಾ ಇಲ್ಲ. ಡಾಕ್ಟರ್ ಹತ್ರ ಮಾತಾಡುವಾಗ ಅದಕ್ಕೆ ಸರಿಯಾದ ಯಾರೆಲ್ಲ ಒಂದಷ್ಟು ವಯಸ್ಸು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷದ ವಯಸ್ಸರು ಯಾರೆಲ್ಲ ಬಂದಿದ್ದಾರೆ ಅವರಿಗೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದ ರೀತಿಯಿಂದ ಆಗಿ ಆ ರೀತಿಯ ಒಂದು ಅಲ್ಲಿ ಅನಾಹುತಗಳಾಗಿರುವಂಥದ್ದು. ಸಣ್ಣ ಮಕ್ಕಳು ಯಾವ ರೀತಿ ಬಂದ್ರೆ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಅವರು ಗಮನಿಸಬೇಕಿತ್ತು ಆಯೋಜಕರು. ಸರಿಸುಮಾರು ಒಂದು ಎರಡೂವರೆ ಮೂರು ತಿಂಗಳೇನ ನಾಲ್ಕು ತಿಂಗಳೇನ ಮಗುವಂತೆ ಸರಿಸುಮಾರು ನಾಲ್ಕು ಗಂಟೆ ಮಿಸ್ ಆಗಿ ಯಾರ್ಯಾರೋ ಕೈಯಲ್ಲಿತ್ತು. ದೇವರ ದಯೆಯಿಂದ ಇವತ್ತು ನಿನ್ನೆ ಅವರು ಉಪಯೋಗ ಮಾಡಿರುವಂತಹ ಜಾಗವನ್ನು ಕೂಡ ನಾವು ಗಮನಿಸಿದ್ದೇವೆ. ಮಾಲಿಂಗೇಶ್ವರನ ಆ ದೇವಸ್ಥಾನದ ವಠಾರದ ಇನ್ನೇನು ಒಂದು ಕಾಲ್ನಡಿಗೆಯಲ್ಲಿ ಹೋಗುವಂಥದ್ದು ವ್ಯವಸ್ಥೆ ಅದು. ಆ ಭಾಗದಲ್ಲಿ ಒಂದಷ್ಟು ಯಾವುದೇ ಪರ್ಮಿಷನ್ ಇಲ್ಲದೆ ಐಸ್ ಕ್ರೀಮ್ ಮಾರುವಂಥದ್ದು, ಯಾವುದು ಅಡ ಅದನ್ನ ಆ ರೀತಿ ಒಂದು ವೈಯಕ್ತಿಕವಾಗಿ ಟ್ರಸ್ಟಿಗೆ ಉಪಯೋಗಿಸ್ಕೊಳ್ಳಿಕ್ಕೆ ಇರುವಂತಹ ವ್ಯವಸ್ಥೆ ಅಂತ ನಮಗೆ ಗೊತ್ತಿರಲಿಲ್ಲ. ಇವತ್ತು ಕಳೆದ ಅನೇಕ ದಿವಸದಿಂದ ನಾವೆಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ನೋಡಿದ್ದೇವೆ. ಅಲ್ಲಲ್ಲಿ ಬ್ಯಾನರ್ಗಳನ್ನು ಅಳವಡಿಸಿರುವಂಥದ್ದು. ನಾನು ಹೇಳೋದು, ನಮ್ದೊಂದು ಪಕ್ಷ ಇತ್ತು ಅವತ್ತು ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವ ಅಂತ ಸಂದರ್ಭದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ವ್ಯವಸ್ಥಾಪನಾ ಸಮಿತಿ ಇತ್ತು. ಅಲ್ಲೊಂದು ರಾಜಕೀಯೇತರ ವ್ಯಕ್ತಿಗಳನ್ನ ಅಲ್ಲಿ ಒಂದು ವ್ಯವಸ್ಥಾಪನಾ ಸಮಿತಿಯಲ್ಲಿ ಇಟ್ಟುಕೊಂಡು ಅದೊಂದು ದೇವಸ್ಥಾನವನ್ನು ಸಾರ್ವಜನಿಕವಾಗಿ ಒಳ್ಳೆ ರೀತಿಯಲ್ಲಿ ನಡೆಸಿಕೊಳ್ಳಿಕ್ಕೆ ಇರುವಂಥದ್ದು ವ್ಯವಸ್ಥೆ. ಇವತ್ತು ನೋಡಿದ್ರೆ ಇಡೀ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರೆ ವ್ಯವಸ್ಥಾಪನಾ ಸಮಿತಿಯ ಹೆಸರಲ್ಲಿ ಇವರ ವೈಯಕ್ತಿಕ ಕಾರ್ಯಕ್ರಮವನ್ನ ಬಿಂಬಿಸುವಂತ ಒಂದು ಪ್ರಚಾರದ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಕಾನೂನು ಇವರಿಗೆ ಕೇಳುವವರು ಇಲ್ವಾ ಅನ್ನೋ ರೀತಿಯಲ್ಲಿ ನಮಗೆ ಸಂಶಯ ಉಂಟು. ನಿನ್ನೆ ನಡೆದಿರುವಂತಹ ಘಟನೆ ಬಗ್ಗೆ ನಾನು ಹೇಳುವುದಿದ್ರೆ, ಈ ರೀತಿಯ ಘಟನೆಗೆ ಯಾರು ಕಾರಣರು? ಜಿಲ್ಲಾಡಳಿತ ಇದನ್ನು ಸರಿಯಾಗಿ ಗಮನಿಸಬೇಕಿತ್ತು. ಇದಕ್ಕೆ ಪೂರಕವಾಗಿ ಇನ್ನೇನು ಎರಡು ಮೂರು ತಿಂಗಳೊಳಗೆ ಮೊದಲು ನಮಗೆ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು. I P L R C B ಅವರ ವಿಜಯೋತ್ಸವವನ್ನು ಆಚರಣೆ ಅಂತ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು. ಇಡೀ ಜನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ ದಕ್ಷ ಅಧಿಕಾರಿಗಳನ್ನ ಅಮಾನತು ಮಾಡೋದ್ರ ಮುಖಾಂತರ ಅವರ ತೀಟೆಯನ್ನು ತೀರಿಸಿಕೊಂಡರು. ಇವತ್ತು ಇಲ್ಲಿ ಯಾರ್ದು ತಪ್ಪು ಅಂತ ನನಗೆ ಕಾಣಲಿಕ್ಕೆ ಸಂಶಯ ಕಾಣ್ತಾ ಉಂಟು. ಯಾರಿವರಿಗೆ ಅಧಿಕಾರ ಕೊಟ್ಟದ್ದು, ಯಾರಿದಕ್ಕೆ ತಪ್ಪಿತಸ್ಥರು ಅನ್ನೋದನ್ನ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಯಾರ ಬಗ್ಗೆ ಯಾರಿಂದ ತಪ್ಪಾಗಿದೆ, ಈ ರೀತಿ ಆಗುವುದಕ್ಕೆ ಕಾರಣ ಏನು? ಮತ್ತೆ ವೈಯಕ್ತಿಕ ಕಾರ್ಯಕ್ರಮವನ್ನು ಮಾಡೋದಿದ್ರೆ ಸರಿಸುಮಾರು ಒಂದು ಲಕ್ಷ ಜನ ಬರ್ತಾರಂತ ಹೇಳುವಾಗ ಒಂದು ಹತ್ತು ಸಾವಿರ ಜನ ಸೇರುವಂತ ಒಂದು ಜಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋದಿದ್ರೆ ಹತ್ತು ಸಾವಿರ ಜನ ಸೇರುವಂತ ಜಾಗದಲ್ಲಿ ಒಂದು ಲಕ್ಷ ಜನವನ್ನು ಸೇರಿದ್ರೆ ಆ ಲೆಕ್ಕ ನನ್ಗೆ ಕಾಣ್ತದೆ ಅಲ್ಲಿ ಸತ್ರು ತೊಂದರೆ ಇಲ್ಲ, ನನ್ನ ರಾಜಕೀಯ ಲಾಭಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಉಂಟು. ಮಹಾಲಿಂಗೇಶ್ವರನ ದಯೆಯಿಂದ ಮಹಾಲಿಂಗೇಶ್ವರ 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 ಅನ್ನೋದನ್ನ ತುಂಬಾ ಸರಿ ಇವತ್ತಿನ ಶಾಸಕರು ಮಾತಾಡುವಂಥದ್ದನ್ನು ನಾವು ಕೇಳಿದ್ದೇವೆ. ಏನಾದ್ರೂ ಅವರಿಗೆ ಒಂದಷ್ಟು ಅದರ ಬಗ್ಗೆ ಪರಿಜ್ಞಾನ ಇರ್ತಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬಂದಿದ್ರು, ಸಮಯಕ್ಕೆ ಸರಿಯಾಗಿ ಅವರನ್ನೊಂದು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ಬೋದಿತ್ತಲ್ಲ. ಮಹಾಲಿಂಗೇಶ್ವರನ್ನ ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇನೆ ಅಭಿವೃದ್ಧಿ ಮಾಡಿದ್ದೇನೆ ಅನ್ನೋದಕ್ಕೆ ನಮಗೆ ಸಂತೋಷ ಇತ್ತು. ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಬರುವಾಗ ಮಹಾಲಿಂಗೇಶ್ವರ ಸಾನ್ನಿಧ್ಯ ಅವರನ್ನು ಕರ್ಕೊಂಡು ಹೋಗ್ಬೋದಿತ್ತಲ್ಲ. ಇದೆಲ್ಲವನ್ನು ಕಾಣುವ ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಬಡ ಜನರನ್ನ ಕರೆಸಿ ಅವರನ್ನಷ್ಟು ಗೂಡಲ್ಲಿ ಗೂಡಿ ಹಾಕಿ ಕೂಡಿ ಹಾಕಿ ಒಂದಷ್ಟು ಹಿಂಸೆ ಕೊಟ್ಟದ್ದು ಬಿಟ್ರೆ ಬೇರೇನು ಅಲ್ಲಿ ನನಗೆ ಕಾಣ್ಲಿಕ್ಕಿಲ್ಲ. ಇಡೀ ಜನ ಮಾತಾಡಿಕೊಂಡು ಹೋಗ್ತಾ ಇದ್ರು. ನಾನು ಕೂಡ ನಿನ್ನೆ ಸರಿಸುಮಾರು ಒಂಬತ್ತುವರೆ ಹತ್ತು ಗಂಟೆ ರಾತ್ರಿ ಇಲ್ಲೇ ಇದ್ದೆ. ಜನ ದೇವರ ಯಾವ ರೀತಿ ಶಾಪ ಇಟ್ಕೊಂಡು ಹೋದ್ರು ಇವರು. ಹೋಗುವಂತ ವ್ಯವಸ್ಥೆ ಇರಲಿಲ್ಲ, ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಕೊನೆಗೆ ಏನೇನೋ ಮಾಡಿ ಅವರು ಅವರವರ ಮನೆಗೆ ತೆರಳುವಂತಂದು ಕಾಣಿಕೆ ಸಿಕ್ಕಿತ್ತು ನೀನು ನಮಗೆ. ಹಾಗಾಗಿ ಇದಕ್ಕೆ ಯಾರಿಂದ ಇದು ತಪ್ಪಾಗಿದೆ, ಪೊಲೀಸ್ ಇಲಾಖೆ ಬಂದು ಜಿಲ್ಲಾ ಆಡಳಿತ ಸರಿಯಾದ ಇದಕ್ಕೆ ಒಂದು ವ್ಯವಸ್ಥೆಯನ್ನು ತೋರಿಸಬೇಕು. ಮತ್ತೆ ಯಾರಿಂದ ಈ ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಸರಿಯಾದ ಕಾನೂನು ರೀತಿಯಲ್ಲಿ ಕ್ರಮವನ್ನು ಜರುಗಿಸಬೇಕು ಅಂತ ಹೇಳುವ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು.
ಒಂದು ಮುಖ್ಯಮಂತ್ರಿಗಳು ಬಂದು ನಡೆದಂತ ಒಂದು ಕಾರ್ಯಕ್ರಮದ ಜಾಗ ಯುವಜನ ಮತ್ತು ಕ್ರೀಡಾ ಇಲಾಖೆ ಸೇರಿದಂತ ಒಂದು ಜಾಗ. ನಾನು ಶಾಸಕನಾಗಿರ್ಬೇಕಿದ್ರೆ ಆ ಒಂದು ತಾಲೂಕು ಕ್ರೀಡಾಂಗಣವನ್ನು ಕೇವಲ ಕ್ರೀಡೆಗೆ ಮಾತ್ರ ಕೊಡಬೇಕು, ಬೇರೆ ಯಾವುದೇ ಉದ್ದೇಶಕ್ಕೆ ಕೊಡಬಾರ್ದು ಅಂತೇಳಿ ಅವತ್ತು ತೀರ್ಮಾನ ಆಗಿತ್ತು. ಅದೇ ರೀತಿಯಲ್ಲಿ ಅದು ನಡ್ಕೊಂಡು ಬರ್ತಾ ಇತ್ತು. ಅಲ್ಲಿ ಹಾಕಿದಂತ ಲಕ್ಷಾಂತರ ರೂಪಾಯಿಯ ಟ್ರ್ಯಾಕ್ಗಳು ಬಾಕಿ ಹಾಳಾಗ್ತದೆ, ಕ್ರೀಡಾ ಚಟುವಟಿಕೆಗೆ ಅಲ್ಲಿ ಸಮಸ್ಯೆ ಆಗ್ತದೆ, ಅದಕ್ಕೆ ಬೇಕಾಗಿ ಕ್ರೀಡೆಗೆ ಮಾತ್ರ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಸರ್ಕಾರದ ಉದ್ದೇಶ ಆಗಿತ್ತು. ಇವತ್ತು ಆ ಕ್ರೀಡಾಂಗಣವನ್ನು ಒಂದು ಟ್ರಸ್ಟಿಗೆ, ಒಂದು ವೈಯಕ್ತಿಕ ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಟ್ಟವರು ಯಾರು ಅಂತ ಹೇಳಿರುವಂಥದ್ದು ಯುವಜನ ಕ್ರೀಡಾ ಇಲಾಖೆ ಕೊಟ್ಟಿದ್ದ, ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೋ ಅಂತೇಳಿ. ಯಾರು ಕೊಟ್ಟಿದ್ದಾರೋ ಅವರು ಯಾವ ಕಂಡೀಷನ್ ಹಾಕಿ ಕೊಟ್ಟಿದ್ದಾರೆ ಒಂದು. ಇನ್ನೊಂದಲ್ಲಿ ಕಾರ್ಯಕ್ರಮ ಮಾಡಬೇಕಿದ್ರೆ ಇವತ್ತು ಸರ್ಕಾರ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಮತ್ತೊಂದು ಸಂಘ ಸಂಸ್ಥೆಗಳು ಯಾವುದೇ ಕಾರ್ಯಕ್ರಮ ಮಾಡಬೇಕಿದ್ರೆ ಒಂದಷ್ಟು ಕಂಡೀಷನ್ ಹಾಕಿದೆ.
ಯಾವ ಜಾಗದಲ್ಲಿ ಎಷ್ಟು ಜನ ಸೇರ್ಬೇಕಿದ್ರೆ ಏನೇನು ಮಾಡಬೇಕು ಅಂತೇಳಿ ಒಂದು ಕಂಡೀಷನ್ ಹಾಕಿದ್ದಾರೆ. ಬಹುಶಃ ನಮ್ಮ I P L ನ ಆರ್ ಸಿ ಬಿ ಅಲ್ಲಿ ಘಟನೆ ಆದ ಮೇಲೂ ಕೆಲವು ನಿಯಮಗಳನ್ನು ಹಾಕಿದ್ದಾರೆ. ಇವತ್ತು puttur ತಾಲೂಕಿನ ತಾಲೂಕು ಕ್ರೀಡಾಂಗಣದಲ್ಲಿ ಹತ್ತು ಸಾವಿರ ಚೇರ್ ಹಾಕಿದ್ದಾರೆ. ನನಗೆ ಒಂದು ಮಾಹಿತಿ ಪ್ರಕಾರ ಯಾರು ಹಾಕಿದ್ದು ಅಂದ್ರೆ ಶಾಮಿಯಾನದವರು. ಎರಡು ಸಾವಿರ ರಿಸರ್ವ್ ಇಟ್ಟಿದ್ರು. ಹತ್ತು ಸಾವಿರ ಚೇರ್ ಹಾಕಿ ಒಂದು ಲಕ್ಷ ಜನವನ್ನು ಸೇರಿಸುವಾಗ ಈ ಪೊಲೀಸ್ ಇಲಾಖೆ ಎಲ್ಲಿತ್ತು? ಇಲ್ಲ ಅನುಮತಿ ಕೊಟ್ಟವರು ಎಲ್ಲಿದ್ದಾರೆ, ಎಲ್ಲಿದ್ರು? ಒಂದು ಲಕ್ಷ ಜನ ಸೇರಿದ್ದಾರೆ ಅಂತ ಹೇಳ್ತಾರೆ. ಚೇರ್ ಹಾಕ್ಲಿಕ್ಕೆ ಆಗುದು ಹತ್ತೇ ಸಾವಿರ, ಅಲ್ಲಿ ಹಾಕಿದ್ದೇ ಹತ್ತು ಸಾವಿರ. ಈ ಒಂದು ಲಕ್ಷ ಜನವನ್ನು ಎಲ್ಲಿ ಸೇರಿಸಿದರು? ಯಾಕೆ ಯಾಕೆ ಈ ರೀತಿ ಆಯ್ತು ಅಂತ ಹೇಳೋದಕ್ಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಪೊಲೀಸ್ ಇಲಾಖೆ ಮತ್ತು ಅನುಮತಿ ಕೊಟ್ಟಂತ ಯಾವ ಇಲಾಖೆ ನಿಯಮಬಾಹಿರವಾಗಿ ನಡ್ಕೊಂಡಿದೆ ಅಂತೇಳಿ ಅಲ್ಲಿ ಆಯ್ತು. ಆ ಘಟನೆ ಆದಂತ ಸಂದರ್ಭದಲ್ಲಿ ಇವತ್ತು ಆ ಪೊಲೀಸ್ ಇಲಾಖೆ ಏನು ಅಲ್ಲಿ ಕ್ರಮವನ್ನು ತಗೊಂಡಿತ್ತು? ಹದಿಮೂರು ಜನ ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ ಎರಡು ಜನ ಒಳರೋಗಿಗಳಾಗಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಲೀಲಾವತಿ, ಶ್ರೀಮತಿ ಲೀಲಾವತಿ ಎನ್ನುವರು ಕಡಬದವರು, ದೀಪಾತ್ಮ ಎನ್ನುವರು ಬೆಳ್ಳಾರಿಯವರು. ಈಗಲೂ ಆಸ್ಪತ್ರೆಯಲ್ಲಿ ಇದ್ದರು ನಾನು ನೋಡುವಾಗ. ಇನ್ನು ಕೆಲವರು ಖಾಸಗಿ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ. ಒಂದು ಘಟನೆ ಆಗಿದೆ, ಒಂದು ಇನ್ಸಿಡೆಂಟ್ ಆಗಿದೆ, ಹತ್ತಾರು ಜನರಿಗೆ ಗಾಯ ಆಗಿದೆ, ಉಸಿರಾಟದ ಸಮಸ್ಯೆಗಳಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯಿಂದ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಹೋಗಿದ್ದ. ಸರ್ಕಾರಿ ವೈದ್ಯಾಧಿಕಾರಿಗಳು ಇಷ್ಟು ಜನರಿಗೆ ಟ್ರೀಟ್ಮೆಂಟ್ ಕೊಡುವಾಗ ಅದನ್ನು ಜಿಲ್ಲಾಡಳಿತಕ್ಕೆ ತಿಳಿಸಿದಾಗ ಇಂಟಿಮೇಷನ್ ಕೊಟ್ಟಿದ್ದೆ, ಅಲ್ಲಿ ಎಫ್ ಐ ಆರ್ ಆಗಿದ. ಎಫ್ ಐ ಆರ್ ಯಾರ ಮೇಲೆ ಮಾಡಿದ್ದಾರೆ? ಆರ್ ಸಿ ಬಿ ಇದ್ದು ಹದಿಮೂರು ಜನ, ಹದಿಮೂರು ಹನ್ನೊಂದು ಜನ ಏನೋ ಹನ್ನೊಂದು ಜನ ಮರಣ ಹೊಂದಿದಾಗ ಅಲ್ಲಿ ಎಫ್ ಐ ಆರ್ ಮಾಡಿದ್ರು. ಪೊಲೀಸ್ ಕಮಿಷನರನ್ನು ಸಸ್ಪೆಂಡ್ ಮಾಡಿದ್ರು, ಒಂದಷ್ಟು ಪೊಲೀಸರನ್ನು ಅಮಾನತು ಮಾಡಿದರು. ಇಲ್ಲಿ ಏನು ಕ್ರಮ? ಇಲ್ಲಿ ಜೀವಹಾನಿ ಆಗಲಿಲ್ಲ, ಆದರೆ ಇವತ್ತು ಹತ್ತು ಹದಿಮೂರು ಜನ ಇವತ್ತು ಈ ಒಂದು ಘಟನೆಯಿಂದ ಆಸ್ಪತ್ರೆ ಸೇರುವಂತ ಕೆಲಸ ಆಯ್ತು. ಇಂತಹ ಘಟನೆಗಳ ಬಗ್ಗೆ ಸರ್ಕಾರದ ನಿಲುವು ಏನು ಅಂತೇಳಿ ಒಬ್ಬ ಮುಖ್ಯಮಂತ್ರಿ ಬರುವಂತ ಕಾರ್ಯಕ್ರಮದಲ್ಲಿ ಈ ರೀತಿಯ ಬೇಜವಾಬ್ದಾರಿ ಕೆಲಸವನ್ನು ಕೆಲವು ಇಲಾಖೆಗಳು ಮತ್ತು ಆಯೋಜಕರು ಮಾಡಿದ್ದಾರೆ ಎನ್ನುವಂಥದ್ದು ನಮ್ಮ ಆರೋಪ. ಇನ್ನೊಂದು, ಈ ಕಾರ್ಯಕ್ರಮ ಬಹುಶಃ ಒಂದು ಟ್ರಸ್ಟಿಗೆ ಸಂಬಂಧಪಟ್ಟದ್ದು. ದೇವಸ್ಥಾನದ ಬಗ್ಗೆ ಉಲ್ಲೇಖ ಮಾಡಿದ್ದು. ಮಾಲಿಂಗೇಶ್ವರ ದೇವಸ್ಥಾನದ ಗದ್ದೆ ಪೂರ್ತಿ ಸಂತೆಗೆ, ಐಸ್ ಕ್ರೀಮಿಗೆ, ಪಾರ್ಕಿಂಗ್ಗೆ.
ಮಾಲಿಂಗೇಶ್ವರ ದೇವಸ್ಥಾನದಿಂದ ಅನುಮತಿ ಕೊಟ್ಟಿದ್ದಾರೆ ಅದಕ್ಕೆ. ಅಲ್ಲ, ದೇವಸ್ಥಾನದ ಗದ್ದೆಯನ್ನು ಇಂಥ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಲಿಕ್ಕೆ ಅವಕಾಶ ಇದೆಯಾ? ಬ್ಯಾನರ್ ಉಲ್ಲೇಖ ಮಾಡಿದ್ರು, puttur ತಾಲೂಕಿನಂತ ಎಲ್ಲ ದೇವಸ್ಥಾನಗಳು ಈ ಕಾರ್ಯಕ್ರಮಕ್ಕೆ ಬ್ಯಾನರ್ ಹಾಕಿದೆ. ಧಾರ್ಮಿಕ ದತ್ತಿ ಇಲಾಖೆಯ ಅಂಡರಲ್ಲಿ ಬರ್ತದೆ. ಅಲ್ಲಿ ರಾಜಕೀಯ ಚಟುವಟಿಕೆ ಮಾಡಬಾರ್ದು, ಅಲ್ಲಿಯ ವ್ಯವಸ್ಥಾಪನಾ ಸಮಿತಿಯವರು ರಾಜಕೀಯ ಅದಲ್ಲಿ ಇರಬಾರ್ದು ಅಂತೇಳಿ ನಿಯಮ ಇದೆ, ಸರಿಯಲ್ಲ? ಒಬ್ಬ ರಾಜಕೀಯ ವ್ಯಕ್ತಿ ಮಾಡುವಂತ ಈ ಕಾರ್ಯಕ್ರಮಕ್ಕೆ ಈ ದೇವಸ್ಥಾನಗಳು ಕಾನೂನು ಬಾಹಿರವಾಗಿ ಇಂಥ ಬ್ಯಾನರ್ಗಳನ್ನು ಅಳವಡಿಸಿ ಆ ದೇವಸ್ಥಾನದ ಹಣವನ್ನು ಕೂಡ ದುರುಪಯೋಗ ಮಾಡುವಂತ ಕೆಲಸ ಆಗಿದೆ ಅಂತೇಳಿ ಇದರ ಬಗ್ಗೆ ಕೂಡ ತನಿಖೆ ಆಗ್ಬೇಕು ಅಂತ ಹೇಳುವಂಥದ್ದು ನಾವು. ಆ, ಇಲ್ಲಿ ನಮ್ಮ ಉದ್ದೇಶ ಏನು ಅಂದ್ರೆ, ಇವತ್ತು ಅಮಾಯಕರು ಈ ಒಂದು ಕಾರ್ಯಕ್ರಮದ ಮುಖಾಂತರ ಇವತ್ತು ಆಸ್ಪತ್ರೆ ಸೇರುವಂತ ಕೆಲಸ ಆಗಿದೆ. ಇಲ್ಲಿ ಬೇರೆ ಬೇರೆ ಇಲಾಖೆಗಳು ಕಾನೂನನ್ನು ಉಲ್ಲಂಘನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಈ ಕುರಿತು ಸರ್ಕಾರ ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡಿದ್ರು ಅವರ ಮೇಲೆ ಶಿಸ್ತು ಕ್ರಮವನ್ನು ತಗೊಳ್ಬೇಕು, ಕಾನೂನಾತ್ಮಕವಾಗಿ ಅವರ ಮೇಲೆ ಕ್ರಮ ತಗೊಂಡು ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ. ಆದ್ಮೇಲೆ ಆದ್ರೂ ಅವರೊಂದು ರಾಜಕೀಯ ಪಾರ್ಟಿಯಲ್ಲಿ ಇರ್ತಾರೆ. ನಿನ್ನೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಎಲ್ಲ ನಾಯಕರು ಇದ್ರು ಅಲ್ಲಿ ವೇದಿಕೆಯಲ್ಲಿ, ಸರಿಯಾ? ಬಿಜೆಪಿ ಅವರು ಇರಲಿಲ್ಲ, ಜನತಾದಳದವರು ಇರಲಿಲ್ಲ, ಎಸ್ ಡಿ ಪಿ ಅವರನ್ನು ಕರೀಲಿಲ್ಲ. ಅವರ ಭಾಷಣ ನೋಡಿದ್ರೆ ಅದು ಪೂರ್ತಿ ರಾಜಕೀಯ ಭಾಷಣವೇ. ಅದರಲ್ಲಿ ಏನಾದರೂ ಧಾರ್ಮಿಕತೆ ಮತ್ತೊಂದಿದ್ರೆ ಹೌದು, ಇದನ್ನು ರಾಜಕೀಯ ಅಲ್ಲ ಅಂತ ಹೇಗೆ ಹೇಳುವಂಥದ್ದು ನಾವು?
ಬಿಜೆಪಿಯ ಪ್ರಮುಖರು ನಿನ್ನೆ ಬಿಜೆಪಿ ಸೀಟ್ಗಳಲ್ಲೇ ಆಸೀನರಾಗಿದ್ದರು.
ವೇದಿಕೆಯಲ್ಲಿ ಯಾರಿದ್ದಾರೆ ಅಂತ ನಾನು ಕೇಳುವಂಥದ್ದು. ಯಾರನ್ನು ಗೆಸ್ಟ್ ಕರೆದಿದ್ದಾರೆ? ಸಂಜೀವ ಮಠಂದ್ರನ್ನು ಗೆಸ್ಟ್ ಕರೆದಿದ್ದಾರ? ದಯಾನಂದರನ್ನು ಅಲ್ಲಿ ಕರೆದಿದ್ದಾರ? ಶಿವಕುಮಾರನ್ನು ಕರೆದಿದ್ದಾರ? ಅಲ್ಲ, ಭಾಗೀರಥಿ ಮುರಳಿಯನ್ನು ಕರೆದಿದ್ದಾರ? ಯಾರು? ಅಲ್ಲ, ಕರಿಬೇಕಲ್ಲ ಮಾರ್ರೆ. ನಾವು ಕರೆದ್ರೆ ನಾವು ಅದು ರಾಜಕೀಯ ರಹಿತ ಅಂತ ಹೇಳ್ಬೋದಿತ್ತು. ಸಂಜೀವ ಮಠಂದ್ರನ್ನು ಕರೆದಿದ್ರೆ ನಾನು ಹೇಳ್ತಿದ್ದೆ ರಾಜಕೀಯ ರಹಿತ, ನನ್ನನ್ನು ಕರೆದಿದ್ರು ಅಂತ ಹೇಳ್ಬೋದು.
ಅಲ್ಲ, ಆಮಂತ್ರಣವನ್ನೇ ಮಾಡಲಿಲ್ಲ, ಸೀಮಿತ ಆಮಂತ್ರಣವನ್ನು ಮಾಡಿದ್ದಾರೆ. ಉಳಿದವರಿಗೆಲ್ಲ ನಾವು ಬಾಯಿ ಪತ್ರಿಕೆಯ ಮೂಲಕ ಹೇಳಿದ್ದೆ ಆಮಂತ್ರಣ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಹಾಗಾದ್ರೆ ಎಲ್ಲ ಇದು ವಾರ್ತೆ ಕೇಳಿ ನಿಮ್ಮ ಸೋಷಿಯಲ್ ಮೀಡಿಯಾ ಬಾಕಿಯನ್ನು ನೋಡಿ ಜನ ಬಂದದ್ದು. ಹಾಗಾದ್ರೆ ಅಲ್ಲಿಗೆ ಮುಖ್ಯಮಂತ್ರಿಗಳು ಕೂಡ ಹಾಗೆ ಬಂದದ್ದು
ಅವ್ರು ಹೇಳ್ತಾರೆ ಅಲ್ಲ, ಮುಖ್ಯಮಂತ್ರಿಗಳಿಗೆ ಕಾಗದ ಪ್ರಿಂಟ್ ಮಾಡಿದ್ದಾರೆ.
ಮಾತು ಮಾತಿಗೆ ಅಲ್ಲ,
ಉಳಿದವರಿಗೆ.
ಹೇಳುವಂಥದ್ದು.
ಮಾತು ಮಾತಿಗೆ ರಾಜ್ಯಕ್ಕಿಲ್ಲ ಅಂತ ಹೇಳೋರು ಇನ್ನಿವರು ಪ್ರಾಸ್ತಾವಿಕ ಭಾಷಣ ಮಾಡುವಂಥದ್ದನ್ನ ಗಮನಿಸಿದಾಗ ಅವರೊಬ್ರು ನಮ್ಮ ಶಾಸಕರು ಅನ್ನುವ ಮಟ್ಟಕ್ಕೆ ನಮಗೆ ಒಂದು ನಾಚಿಕೆ ಆಗ್ತದೆ.
ನಾನು ಸಿದ್ದರಾಮಯ್ಯರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಒಂದಷ್ಟು ಬಿಜೆಪಿಯವರಿಗೆ ಕಮ್ಮಿ ಕೊಡಿ, ಕಾಂಗ್ರೆಸ್ನವರಿಗೆ ಜಾಸ್ತಿ ಕೊಡಿ ಅಂತ ಸಿದ್ದರಾಮಯ್ಯರಿಗೆ ನಾನು ಉಲ್ಲೇಖ ಮಾಡುವಾಗ ಸಿದ್ದರಾಮಯ್ಯವರು ಆ ರೀತಿಯವರಲ್ಲ, ಇಡೀ ಜನರಿಗೋಸ್ಕರ ಮುಖ್ಯಮಂತ್ರಿಗಳಾದವರು, ಅವರು ಇಡೀ ಜನರನ್ನು ಒಂದೇ ಸಮಾನವಾಗಿ ನೋಡುವವರು ಅನ್ನೋ ರೀತಿಯಲ್ಲಿ ಇವರು ಮಾತಾಡಿಸುವುದು ಅಂತ ಹೇಳಿದ್ರೆ ಅದು ನಾಚಿಕೆ ಅಲ್ವಾ ಅಂತ ನಾನು ಕೇಳುವಂಥದ್ದು. ಬಿಜೆಪಿಯವರಿಗೆ ಸ್ವಲ್ಪ ಕಡಿಮೆ ಕೊಡಿ, ನಮಗೆ ಸ್ವಲ್ಪ ಜಾಸ್ತಿ ಕೊಡಿ ಅನ್ನೋ ರೀತಿ ಅವರು ಕೇಳಿದ್ರಂತೆ. ಅದೆಲ್ಲ ಒಂದು ಉಲ್ಲೇಖ
ಜಿ ಎಸ್ ಟಿ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಜಿ ಎಸ್ ಟಿಗೂ ಅದಕ್ಕೆ ಏನು ಸಂಬಂಧ?
ಅಲ್ಲ.
ಅಲ್ಲ, ಅವ್ರು ಇದು ಯಾವುದೋ ಒಂದು ಟ್ರಸ್ಟಿನ ಸಭೆ ಅಂತ ನಾವು ಕೂಡ ಭಾವಿಸಿದೆವು. ವಸ್ತ್ರ ದಾನ ಮಾಡುವಂಥದ್ದು, ಪಾತ್ರೆ ಕೊಡುವಂಥದ್ದು, ಗ್ಲಾಸ್ ಕೊಡುವಂಥದ್ದು, ಚಮಚ ಕೊಡುವಂಥದ್ದು, ಇದೆಲ್ಲ ಮಾಡಲಿ. ಉಳ್ಳವರು ಶಿವಾಲಯ ಕಟ್ಟುವಾರೆ ಅಂತ ಹೇಳಿದ್ದಾರೆ, ಹಾಗೆ ಉಳ್ಳವರು ದಾನ ಮಾಡ್ತಾರೆ. ಹಾಗೆ ಮಾಡಬೇಕಿದ್ರೆ, ದಾನ ಮಾಡಬೇಕಿದ್ರೆ ಇಲ್ಲಿ ರಾಜಕೀಯ ಯಾಕೆ ಬರಬೇಕು, ಮೋದಿ ಯಾಕೆ ಬರಬೇಕು, ಇನ್ನೊಬ್ಬ ಬಿಜೆಪಿ ಯಾಕೆ ವಿಚಾರ ಬರಬೇಕು ಅಂತ ನಾನು ಹೇಳುವಂಥದ್ದು ಸರಿಯಾ? ದಾನ ಮಾಡೋದಿದ್ರೆ ಬಲಗೈಯಲ್ಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದಂತೆ, ಸರಿಯಾ? ಅದನ್ನು ದಾನ ಅಂತ ಹೇಳ್ತಾರೆ ಅಲ್ಲ, ಹಿರಿಯರು ನನಗೆ ಗೊತ್ತಿಲ್ಲ, ಹಿರಿಯರು ಹೇಳ್ತಾ ಇದ್ರು. ಇದು ದಾನ ಕೊಡ್ಬೇಕಿದ್ರೆ ಕೇಂದ್ರದಿಂದ ಹಿಡಿದು ಇಲ್ಲಿ ಪುತ್ತೂರಿನ ತನಕ ರಾಜಕೀಯ ಯಾಕೆ ಮಾತಾಡಬೇಕು ಅಂತ ಇರುವಂಥದ್ದು.
ಕ್ಯಾಂಪ್ಕೋದ ಪ್ರೋಗ್ರಾಮ್ ಆಗುವಾಗ ಅಮಿತ್ ಶಾ ಸಹ ರಾಜಕೀಯ ಮಾತಾಡಿದ್ರು.
ನೋಡಿ, ಕ್ಯಾಂಪ್ಕೋದ ಅವರು ಐವತ್ತನೇ ವರ್ಷದ ಸಹಕಾರಿ ಕಾರ್ಯಕ್ರಮಕ್ಕೆ ಬಂದದ್ದು. ಅವರು ಸರ್ಕಾರದ ಯೋಜನೆಗಳನ್ನು ಆಗ ಹೇಳಿದ್ರು. ನಾನು ಶಾಸಕನಾಗಿದ್ದೆ, ಇಡೀ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಇದ್ದರು, ಮಂತ್ರಿಗಳು ಇದ್ದರು. ಆ ಅದೊಬ್ಬ ವ್ಯಕ್ತಿಯ ಕಾರ್ಯಕ್ರಮ ಅಲ್ಲ, ದಾನ ಮಾಡುವಂತ ಕಾರ್ಯಕ್ರಮ ಅಲ್ಲ, ವಸ್ತ್ರದಾನದ್ದು ಕಾರ್ಯಕ್ರಮ ಅಲ್ಲ. ಅರ್ಥ ಆಯ್ತಾ? ಚುನಾವಣೆಗೆ ಎರಡು ತಿಂಗಳ ಮುಂಚೆ ನಮ್ದು ಚುನಾವಣಾ ಪೂರ್ವ ಸಿದ್ಧತೆ ಅಲ್ಲಿಂದ ಆಗ್ತಾ ಇತ್ತು, ಸರಿಯಾ? ಇನ್ನೂ ಚುನಾವಣೆಗೆ ಇಲ್ಲಿ ಎರಡೂವರೆ ವರ್ಷ ಉಂಟು ಕರ್ನಾಟಕದಲ್ಲಿ. ಎರಡೂವರೆ ವರ್ಷ ಇರುವಾಗ ಈಗ ಇದು ಅವಶ್ಯಕತೆ ಉಂಟಾ ಅಂತ ನಾವು ಹೇಳುವಂಥದ್ದು, ಸರಿಯಾ?
ಪೊಲೀಸ್ ಇಲಾಖೆ ಕೂಡ ಅವರು ಇಪ್ಪತ್ತೈದು ಸಾವಿರ ಜನ ಮತ್ತೆ ಹನ್ನೆರಡು ಸಾವಿರ ಚೇರ್ ಹಾಕಿದ್ರು. ಅದರ ಮಾಹಿತಿ ಅವರೇ ಕೊಟ್ಟರು ಪೊಲೀಸಿನವರು.
ಅಂದ್ರೆ ಪೊಲೀಸ್ ವೈಫಲ್ಯ ಕೂಡ ಹಾಗೆ
ನೂರಕ್ಕೆ ನೂರು, ನೂರಕ್ಕೆ ನೂರು. ನೋಡಿ, ನಮಗೆ ಪೊಲೀಸರು ಯಾವ ಛಾಯರ ಸಂಖ್ಯೆ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಛಾಯರ ಹಾಕಿದವರಲ್ಲಿ ನಮಗೆ ಕೊಟ್ಟ, ಅವರು ಛಾಯರ ಹಾಕಿದವರು ನಮಗೆ ಕೊಟ್ಟಂತ ಸಂಖ್ಯೆ, ಅರ್ಥ ಆಯ್ತಾ?
ಪೊಲೀಸ್ ಕೂಡ ಹೇಳಿದ್ದಾರೆ ಹತ್ತು ಸಾವಿರ ತಯಾರಾಗಿದ್ದಾರೆ.
ಹಾ, ಸರಿ ಉಂಟು.
ಹನ್ನೆರಡು ಸಾವಿರ, ಇಪ್ಪತ್ತೈದು ಸಾವಿರ ಜನ ಸೇರುದು ಅಂತ ಹೇಳಿ.
ಹಾ, ಅಲ್ಲ, ಒಂದು ಲಕ್ಷ ಹಾಗಾದ್ರೆ ಎಲ್ಲಿಂದ ಬಂತು ಅಂತೇಳಿ ಆಗ ಇವರು ಗಮನಿಸ್ಬೇಕಿತ್ತಲ್ಲ ಲೋಕೇಶ್ವರೇ.
ಪೊಲೀಸ್ ವೈಫಲ್ಯ
ಹನ್ನೆರಡು ಸಾವಿರ ಛಾಯರ ಹಾಕಿ ಒಂದು ಲಕ್ಷ ಬರ್ತಾರೆ ಅಂತ ಆದ್ರೆ, ಆ?
ಪೊಲೀಸ್ ವೈಫಲ್ಯ ಅಂತ ಹೇಳೋದಕ್ಕೆ ಪೂರಕವಾಗಿ ಹಾ ಮತ್ತೆ ನೋಡಿ, ಈಗ ಇವತ್ತು ಪೊಲೀಸ್ ಇಲಾಖೆಯನ್ನು ಕಾಂಗ್ರೆಸ್ಸಿಗರು ಅವರಿಗೆ ಬೇಕಾದ ರೀತಿಯಲ್ಲಿ ಕುಣಿಸುವಂಥದ್ದು ಕಾಣ್ತಾ ಉಂಟು.
ಮಿಸ್ಯೂಸ್ ಆಗಿದೆ ಪೊಲೀಸ್ ಇಲಾಖೆಯವರು.
ನಮ್ಮದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಆಗುವುದಾದ್ರೆ ತಕ್ಷಣ ಹತ್ತು ಗಂಟೆಗೆ ಬಂದ ಏನೆಲ್ಲ ಅವರದ್ದು ಕಾನೂನು ರೀತಿಯಲ್ಲಿ ಮಾಡ್ಬೇಕಾ ಅದನ್ನು ಮಾಡುವಂಥದ್ದು ನಾವು ಅದಕ್ಕೆ ಒಪ್ಪಿಗೆ ಕೊಡ್ತೇವೆ. ಕಾನೂನಲ್ಲಿ ನಾವೇನು ತೊಂದರೆ ಮಾಡಲ್ಲ.
ನೋಡಿ, ಇದೊಂದು ಸ್ಟೇಟ್ ಇಶ್ಯೂ. ಒಬ್ಬ ಮುಖ್ಯಮಂತ್ರಿ ಬಂದು ಇಲ್ಲಿ ನೂಕು ನುಗ್ಗಲಾಗಿ ಹದಿಮೂರು ಜನ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಆದ್ರೆ ಇದು ರಾಜ್ಯ ಸರ್ಕಾರದ ವೈಫಲ್ಯ, ಗೃಹ ಇಲಾಖೆಯ ವೈಫಲ್ಯ, ಜಿಲ್ಲಾಡಳಿತದ ವೈಫಲ್ಯ. ಇದು
ಸರ್, ಎಲ್ಲೋ ಬಿಜೆಪಿಯ ಹೊರತಾಗಿ ಇದರಲ್ಲಿ ಪರ್ಯಾಯ ಶಕ್ತಿಯನ್ನು ಉದಯ ಮಾಡಲಿಕ್ಕೆ ಏನೋ ಒಂದು ಎಲ್ಲ ಭಾಗದಲ್ಲಿ ಕೇಳಿ ಬರ್ತಾ ಇದೆ. ಪರ್ಯಾಯ ಶಕ್ತಿ ಮಾಡ್ತಾರೆ ಅಂದ್ರೆ ಬಿಜೆಪಿಯಿಂದ ಕಠಿಣ ಕ್ರಮ ಆಗ್ಲಿಲ್ಲ ಅಂತ ಹೇಳೋದು, ಸಹಕಾರಿ ಸಂಘದಲ್ಲಿ ಇರುವಂತಹ ವ್ಯವಹಾರದ ವಿಷಯದಲ್ಲಿ ಬಿಜೆಪಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿಲ್ಲ.
ನಮ್ಮ ಗಮನಕ್ಕೆ ಬರಲಿಲ್ಲ ಸ್ವಾಮಿ. ನಮ್ಮ ಗಮನಕ್ಕೆ ಬಂದಾಗ ಅದನ್ನು ಹೇಳ್ತೇನೆ
ಆದ್ರೆ ತಾವು ಕೂಡ ತಾವು ಕೂಡ ಹೋಗಿ ಅಲ್ಲಿ ಅವರನ್ನ ರಾಜೀನಾಮೆ ಕೇಳಿದಿರಿ, ಬಟ್ ನಿಮ್ಮ ಮಾತನ್ನು ಕೂಡ ಅವ್ರಿಗೆ ಒಪ್ತಾ ಇಲ್ಲ ಅಂತ ಹೇಳೋದು. ದಯಾನಂದ ಶೆಟ್ಟಿ ಉಜಿರೆಮಾರ್ ಅವರು ಕೂಡ ಇಲ್ಲಿ ಕರೆಸಿ ಏನು ಮೀಟಿಂಗ್ ಗಳನ್ನ ಮಾಡಿದ್ದಾರೆ, ಬಟ್ ಅದು ಏನು ಆಗ್ಲಿಲ್ಲ, ಅವರ ಕೊಡುದಿಲ್ಲ ಅಂತ ಹೇಳಿ ಕೂತಿದ್ದಾರೆ ಹೇಳುವಂಥದ್ದು ಕೇಳಿ ಬರ್ತಾ ಇದೆ ಅದ್ರ ಬಗ್ಗೆ. ಈಗ ಅದಕ್ಕೆ ಬೇಕಾಗಿ ಪರ್ಯಾಯ ಒಂದು ಶಕ್ತಿಯನ್ನು ಉದಯ ಮಾಡ್ತೀವಿ ಅಂತ ಹೇಳಿ ಕೂತಿದ್ದಾರೆ ಅಂತ.
ಸಹಕಾರ ರಾಜಕೀಯದಲ್ಲಿ ಎಲ್ರಿಗೂ ಅವರವರ ರೀತಿಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಇರ್ತದೆ.
ನೋಡಿ ನೋಡಿ ಅದು ನಮ್ಮಲ್ಲಿ ಸಹಕಾರಿ ಕ್ಷೇತ್ರವನ್ನು ಗಮನಿಸಲಿಕ್ಕೆ ಸಹಕಾರ ಭಾರತಿ ಇದೆ. ನಮ್ಮಲ್ಲಿ ಬಿಜೆಪಿಯವರಿಗೆ ಬೆಂಬಲ ಕೊಡ್ತೇವೆ. ಬಹಳಷ್ಟು ಹಿರಿಯರು ಕೂಡ ಇದ್ದಾರೆ. ನಾವು ಅದನ್ನು ಮುಗಿಸಿಕೊಳ್ಳುವಂತ, ಅಲ್ಲೇ ಜೀರ್ಣಿಸಿಕೊಳ್ಳುವಂತ ಕೆಲಸವನ್ನು ನಮ್ಮವರು ಮಾಡ್ತಾರೆ ಮುಂದಿನ ದಿನಗಳಲ್ಲಿ.
ಅಂದ್ರೆ ಅದು ಎಲ್ಲೋ ಒಂದು ಅಕ್ರಮವನ್ನ ಜೀರ್ಣಿಸಿಕೊಂಡಾಗ ಆಗುದಿಲ್ವಾ ಅಂತ.
ಇಲಾಖೆ
ಬಹು ಬಹುಕೋಟಿಯನ್ನ ಸಾಲವಾಗಿ ನೀಡಿ ಅದು ಜೀರ್ಣಿಸಿಕೊಂಡಾಗ.
ಅಲ್ಲ ನೋಡಿ, ಅಲ್ಲ ಅದರ ಬಗ್ಗೆ ಆ ಸಂಬಂಧಪಟ್ಟಂತ ಇಲಾಖೆ ಈಗಾಗಲೇ ಸಂಬಂಧಪಟ್ಟಂತ ಜಿಲ್ಲಾ ಕೇಂದ್ರ ಬ್ಯಾಂಕು ತನಿಖೆಯನ್ನು ಮಾಡ್ತಾ ಇದೆ.
ಇಲಾಖೆಯ ಮಾಹಿತಿ ಬಂದ ಮಾಹಿತಿ ಬಂದ ಮಾತ್ರ ಮಾತಾಡ್ತಾರೆ.
ತನಿಖೆಯ ವರದಿ ಬಂದ ಮೇಲೆ ಏನ್ ಮಾಡಬೇಕು ಅಂತೇಳಿ.